ಗುಲ್ಬರ್ಗ ಜಿಲ್ಲೆಯಲ್ಲಿ ಗುಲ್ಬರ್ಗ ಅಂದರೆ ತೊಗರಿ ಕಣಿವೆ ಅನ್ನುವಂಥ ಮಾತನ್ನು ನಾವೆಲ್ಲ ಕಡೆ ಹೇಳ್ತಾ ಇದ್ದೀವಿ. ಅದರ ದುರಂತ ಏನಂತಂದ್ರೆ ಇವತ್ತು ತೊಗರಿ ಅನ್ನೋಂಥದ್ದು ಇವತ್ತು ಎಲ್ಲ ಕಡೆ ಸಂಪೂರ್ಣ 80% ಲಾಸ್ ಆಗಿದೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಪರಿಹಾರಕ್ಕೆ ಮುಂದಾಗ್ತಾ ಇಲ್ಲಾರ್ದು ಒಂದು ದೊಡ್ಡ ದುರಂತನೇ ಅನ್ನುವಂಥದ್ದು ಅದ. ಇವತ್ತು ಸುಮಾರು 80% ತೊಗರಿ ನಾಶ ಆಗಿದೆ. ಮತ್ತು ಇದ್ದಂಥ ತೊಗರಿ 20% ತೊಗರಿಗೆ ಇವತ್ತು ಸರ್ಕಾರ 7,550 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡೋದು, ಅದು ಯಾವುದಕ್ಕೂ ಸಾಲೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ 3,500 ರೂಪಾಯಿ ಸಹಾಯಧನ ಅಂತ ಕೊಡಬೇಕು ತೊಗರಿ ಬೆಳೆದಂಥ ರೈತರಿಗೆ. ಕೊಡೋದ್ರ ಮೂಲಕ ಪ್ರತಿ ಟನ್ನಿಗೆ ಒಂದು 10,000 ರೂಪಾಯಿ ಕೊಡಲು ಸರ್ಕಾರ ಮುಂದಾಗಬೇಕನ್ನಂಥದ್ದು. ಹಾಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಅದನ್ನು ತಕ್ಷಣ 10,000 ರೂಪಾಯಿ ಕೊಡ್ಲಿಕ್ಕೆ ಮುಂದಾಗಬೇಕನ್ನೋಂಥದ್ದು. ಎಲ್ಲೆಲ್ಲಿ ತೊಗರಿ ಕೇಂದ್ರ ತಕ್ಷಣ ತೆಗೆದು 7,550 ರೂಪಾಯಿ ಖರೀದಿ ಮಾಡೋದ್ರ ಜೊತೆಗೆ 3,500 ರೂಪಾಯಿ ಸಹಾಯಧನ ಅನ್ನೋಂಥದ್ದನ್ನು ನೀಡಬೇಕನ್ನೋಂಥದ್ದು ಒಂದು ಒತ್ತಾಯ ಮಾಡ್ತೀವಿ. ಎರಡನೇದಾಗಿ ಇವತ್ತು ತೊಗರಿ, ಇವತ್ತು ಹತ್ತಿ ಮತ್ತು ಕಬ್ಬು ಕಡಿಮೆ ಇರೋದ್ರಿಂದ ಇವತ್ತೆಲ್ಲ ರೈತರು ಸುಮಾರು ಬಾಂಬೆ, ಪುಣೆ ಮತ್ತು ಹೈದರಾಬಾದ್ ಅಂತ ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅದನ್ನು ತಪ್ಪಿಸ್ಬೇಕಂತೇಳಿ ಇವತ್ತು ಕೇಂದ್ರ ಸರ್ಕಾರ, ಇವಾಗ UPA ಸರ್ಕಾರ ಇದ್ದಾಗ ಇವತ್ತು ಎಡಪಕ್ಷಗಳ ಒತ್ತಾಯದಿಂದ ಉದ್ಯೋಗ ಖಾತ್ರಿ ಅನ್ನೋಂಥ ಒಂದು ಮಹತ್ವಪೂರ್ಣ ಯೋಜನೆ ಜಾರಿಗೆ ತಂದಿದ್ದೀವಿ. ಅದ್ರ ಜಾರಿಗೆ ತಂದಿದ್ದು ಸಂಪೂರ್ಣವಾಗಿ ಅದು ಜಾರಿ ಆಗ್ತಾ ಇಲ್ಲ. ಹಾಗಾಗಿ ದುಡಿಯಂಥ ಜನ ವಲಸೆ ಹೋಗೋಕೆಸಿಂದ ಅವತ್ತು ಆರ್ಥಿಕ ಸಂಕಷ್ಟ ಅನುಭವಿಸ್ತಾ ಇರೋದರಿಂದ ಅದನ್ನು ತಪ್ಪಿಸ್ಬೇಕಾದ್ರೆ ಉದ್ಯೋಗ ಖಾತ್ರಿ ತಕ್ಷಣ ಜಾರಿ ಮಾಡಬೇಕು ಇವತ್ತು ಸರ್ಕಾರ ಅನ್ನೋಂಥದ್ದು. ಈಗ ಬರಗಾಲ ಛಾಯೆ ಎಲ್ಲ ಕಡೆ ಕಾಣ್ತಾ ಇದೆ. ಹಾಗಾಗಿ ತಕ್ಷಣವೇ ಉದ್ಯೋಗ ಖಾತ್ರಿ ಚಾಲೂ ಮಾಡ್ಬೇಕನ್ನೋಂಥದ್ದು ಒಂದು ಎರಡನೇ ವಿಷಯ. ಮೂರನೇ ವಿಷಯ, ಇವತ್ತು ಗೋಳ್ನೂರ ಹತ್ತಿರ ಏನು ಅಣೆಕಟ್ಟು ಕಟ್ಟಿದ್ದಾರೆ, ಅದನ್ನು ಇವತ್ತು ಗೇಟ್ ಅಳವಡಿಸ್ಬೇಕು ಅನ್ನೋಂಥದ್ದು ಅದ. ಅದಕ್ಕೆ ಭಾಳ ಮಂದಿ ತಾಂತ್ರಿಕ ತೊಂದರೆ ಏನಂತಂದ್ರೆ ಆ ಭೂಮಿ ಕಳ್ಕೊಂಡಂಥ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಅನ್ನೋಂಥದ್ದು. ಈಗಾಗಲೇ ಸರ್ಕಾರ ಪ್ರತಿ ಎಕರೆಗೆ ಭೂಮಿ ಕಳ್ಕೊಂಡಂಥ ರೈತರಿಗೆ ಪ್ರತಿ ಎಕರೆಗೆ 4,000 ರೂಪಾಯಿ ನೀರಾವರಿ ಇಲಾಖೆ SLO office ಅಂದ್ರೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳ ಕಚೇರಿಗೆ ಈಗಾಗಲೇ ಪ್ರತಿ ಎಕರೆಗೆ 4,000 ರೂಪಾಯಿ ಅಂತೇಳಿ ಇವತ್ತು ಜಮಾ ಮಾಡಿದ್ದಾರೆ. 4 ಲಕ್ಷ ಅಂತೇಳಿ ಜಮಾ ಮಾಡಿದ್ದಾರೆ. ಆ 4 ಲಕ್ಷ ಸಾಲಲ್ಲ ಅನ್ನೋಂಥದ್ದಕ್ಕಾಗಿ ಇವತ್ತು ಮೊನ್ನೆ ಸೇರಿದಂಥ ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿ ಎಕರೆಗೆ 9ರಿಂದ 10 ಲಕ್ಷ ರೂಪಾಯಿ ಕೊಡಬೇಕನ್ನಂಥ ಅವಾರ್ಡ್ ಆಗಿದೆ. ಇನ್ನು ವ್ಯತ್ಯಾಸದ ಹಣ ಏನು ಡಿಫ್ರೆನ್ಸ್ ಹಣ ಇದೆ, ಇದು ಇವತ್ತು ಎಷ್ಟಾಗ್ತದೆ ಇವತ್ತಂತಂದ್ರೆ ಗೂಳ್ನೂರ ವ್ಯಾಪ್ತಿಯಲ್ಲಿರುವಂಥದಕ್ಕೆ 27 ಲಕ್ಷ ರೂಪಾಯಿ ಆಗ್ತದೆ. ಮತ್ತು ಆ ಕಡೆ ಮೋನಾಟಿಗಿದ್ದಲ್ಲಿ 36 ಲಕ್ಷ ರೂಪಾಯಿ ಅದು ಪರಿಹಾರದ ಇದಂತಂದ್ರೆ ಈ ಡಿಫ್ರೆನ್ಸ್ ಅಮೌಂಟನ್ನು ತಕ್ಷಣ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಾಗಲಿ ಮತ್ತು ನಮ್ಮ ಈ ಸ್ಥಳೀಯ ಶಾಸಕರಾದಂಥ MI ಪಾಟೀಲರು ಪ್ರಯತ್ನ ಮಾಡಬೇಕು. ಅದೆಲ್ಲ ಕೂಡಿದ್ರೆ ಎಷ್ಟಾಗ್ತದೆ, ಒಂದು 60,000 ರೂಪಾಯಿ ಅಷ್ಟು, 60 ಲಕ್ಷ ರೂಪಾಯಿ ಅಷ್ಟೇ ಆಗ್ತದೆ. ಹಾಗಾಗಿ ಈ 60 ಲಕ್ಷಕ್ಕೆ ಹಾಕಿಸಿಂದ ಇಡೀ ಈ ಭಾಗದ ರೈತರನ್ನು ಮೋಸ ಮಾಡೋದು ಸರಿಯಲ್ಲ. ಇವತ್ತು ಅತಂತ್ರ ಸ್ಥಿತಿಯಲ್ಲಿರುವಂಥ ರೈತರ ರಕ್ಷಣೆಗೆ ಬರಬೇಕಾದ್ರೆ ಅದನ್ನು ಡಿಫ್ರೆನ್ಸ್ ಅಮೌಂಟ್ ತಕ್ಷಣ ಕಟ್ಟಿಗೆಸಿಂದ ಇವತ್ತು ಆ ಗೇಟ್ ಅಳವಡಿಸೋದ್ರ ಮೂಲಕ ಸುಮಾರು 25-30 ಹಳ್ಳಿಗಳನ್ನು ಸಂರಕ್ಷಣೆ ಮಾಡ್ದಂಗಂತ ರೈತರಿಗೆ ಅನ್ನೋಂಥದ್ದನ್ನು ನಾವು ಇವತ್ತು ಈ ಸುದ್ದಿಗೋಷ್ಠಿ ಮೂಲಕ ಒತ್ತಾಯ ಮಾಡ್ತೀವಿ. ಅವರು ತಕ್ಷಣ ಈ ಡಿಫ್ರೆನ್ಸ್ ಅನ್ನುವಂಥದ್ದು ಕಟ್ಟಿಗೆಸಿಂದ ತಕ್ಷಣ ಅವಾರ್ಡ್ ಆಗಿದ್ದು ಏನದ ಅಂತಂದ್ರೆ, ಇವತ್ತು ಅವಾರ್ಡಾಗಿ ಎಲ್ಲ ರೀತಿಯಿಂದ ರೈತರಿಗೆ ಈಗ ವಿಶೇಷವಾಗಿ ಇವರು ನಮ್ಮ ಶಾಸಕರಾಗಲಿ ಉಸ್ತುವಾರಿ ಸಚಿವರಾಗಲಿ ಮಾಡಬೇಕಾಗಿದೆ ಏನಂತಂದ್ರೆ, ಆ ರೈತರಿಗೆ ವಿಶ್ವಾಸ ತಗೊಂಡ್ಕೇಸಿಂದ ನಿಮಗೆ ನಾವು ರೊಕ್ಕ ಕೊಡ್ತೀವಿ ಅನ್ನೋಂಥದ್ದು. ಯಾಕಂದ್ರೆ ಈಗಾಗಲೇ ಅವಾರ್ಡ್ ಆಗಿದೆ, ಅದು ಅವಾರ್ಡ್ ಹಾಕಿಸಿಂದ 31 61 ಎಲ್ಲ ಆಗಿ ಇವತ್ತು ರೊಕ್ಕ ಕೊಡುವಂಥ ವಾತಾವರಣ ಎಲ್ಲ ಕಡೆ ಇರೋದ್ರಿಂದ ಅವರಿಗೆ ಇವರು ಜವಾಬ್ದಾರಿ ತೊಗೊಂಡು ಕೇಸಿಂದ ಇವತ್ತು ನಾವು ಕುಡ್ಸಲ್ಕ್ ಹಚ್ತೀವಿ ಅಂಥೇಳಿ ಮಾತಾಡ್ಬೇಕನ್ನೋಂಥದ್ದು, ಮಾತಾಡೋದ್ರ ಮೂಲಕ ಗೇಟ್ ಅಳವಡಿಸ್ಬೇಕನ್ನೋಂಥದ್ದು ಒಂದು. ಹಂಗೆ ಅಳವಡಿಸುವ ಮೂಲಕ ಗುಳ್ನೂರ ರೈತರ ಭಾಗದಲ್ಲಿರುವಂಥ ರೈತರಿಗೆ ಒಂದು ಸಹಾಯಕ್ಕೆ ಬರ್ಬೇಕನ್ನೋಂಥದ್ದು ಒಂದದ. ಹಂಗೆ ನಮ್ಮ KKRDB ಅದ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಏನದ, ಅಭಿವೃದ್ಧಿ ರೊಕ್ಕ ಎಲ್ಲಿ ಅನುದಾನ ಎಲ್ಲಿ ನಡೆದ ಬರೀ ರೋಡಿಗೆ ಹಾಕ್ಲತ್ತಾರ. ಬಂದಂಥ 5,000 ಕೋಟಿ ರೂಪಾಯಿ ಇವತ್ತು ಎಲ್ಲಿ ಪ್ರಾಜೆಕ್ಟ್ ಮಾಡ್ಯಾರ ಆ ಯೋಜನೆ ಅಂತಂದ್ರೆ ಬರೀ ರೋಡ್ 50% ರೋಡಿಗೆ ಇಟ್ಟಾರ. ಅದರಿಂದ ನಮ್ಮ ಈ ಭಾಗ ಅಭಿವೃದ್ಧಿ ಆಗಂಗಿಲ್ಲ. ಅದಕ್ಕೆ ನಾವು ವಿಶೇಷವಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಅದರಲ್ಲೇ ಹೈಯೆಸ್ಟ್ ಆಯ್ಕೆಸಿಂದ ಈ ಭಾಗದ ನೀರಾವರಿಗೆ ಇಡ್ರಿ ಅಂಥೇಳಿ. ನೀರಾವರಿಗೆ ಇಟ್ಟರೆ ಮಾತ್ರ ನಾವು ಸಮೃದ್ಧ ಆಗ್ತೀವಿ. ಯಾಕಂದ್ರೆ ನಾವು ಗೊತ್ತಾಗ್ಯದ ಈಗ ಈ ನೀರಾವರಿ ಒಂದು ಈ ನಮ್ಮದು ಭೀಮಾ ನದಿ ಯೋಜನೆ ಆಗಿರ್ಬೋದು, ಗಾಣಗಾಪುರ ಗೇಟ್ ಆಗಿರ್ಬೋದು, ಅಥವಾ ಇಂಥ ಗುಳ್ನೂರು ಗೇಟ್ ಹಾಕೋದ್ರ ಮೂಲಕ ನೀರಾಗಿದ್ರಲಿಂದ ಭೀಮಾ ತೀರದಲ್ಲಿ ಮೊದಲು ಹೆಂಗಿತ್ತಂತಂದ್ರೆ ಹಣಕ್ಕಾಗಿ ಅಲ್ಲಿಂದ ವಲಸೆ ಹೋಗ್ತಿದ್ರು. ಇವತ್ತು ಸುಮಾರು ಕಬ್ಬು ಬೆಳೆಯೋದ್ರ ಮೂಲಕ, ಹತ್ತಿ ಬೆಳೆಯೋದ್ರ ಮೂಲಕ ನೀರನ್ನು ಉಪಯೋಗಿಸಿ ಇವತ್ತು ನಾವು ಸಮೃದ್ಧವಾಗಿ ಇದ್ದೀವಿ. ಹಾಗಾಗಿ ಇಡೀ afzalpur ತಾಲೂಕವನ್ನು ಸಮೃದ್ಧ ಮಾಡ್ಬೇಕಾದ್ರೆ ನೀರಾವರಿ ಕೈಗೆತ್ಕೋಬೇಕನ್ನಂತಂದ್ರೆ ಸುಮಾರು ಏನಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಒಂದು 8 ಕೆರೆಗಳವ. ಆ 8 ಕೆರೆಗಳು ಹೆಂಗಾಗ್ಯಾವ ಅಂತಂದ್ರೆ ಇವತ್ತು ಹೂಳು ಎತ್ತಬೇಕು ಅನ್ನೋಂಥ ಕೇಸು ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ಯದ. ಮತ್ತು ಅದು ಲೂಟಿ ಆಗಿದ್ದು ತನಿಖೆ ಆಗಬೇಕು, ಮತ್ತು ಈಗ ಆ ಕೆರೆ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಬೇಕನ್ನೋಂಥದ್ದು ನಾವು ಇವತ್ತು ಒತ್ತಾಯ ಮಾಡ್ತೀವಿ. ಆ ಮಾಡೋದ್ರ ಮೂಲಕ ನಾವು ಇವತ್ತನ್ನು ನೀರಾವರಿ ಮಾಡಿದ್ರೆ ಮಾತ್ರ ಈ ಭಾಗದ ರೈತರು ಬದುಕ್ತಾರ ಅನ್ನುವಂಥದ್ದನ್ನು ನಾವು ಪತ್ರಿಕಾಗೋಷ್ಠಿ ಮೂಲಕ ಇವತ್ತು ಒತ್ತಾಯ ಮಾಡ್ತೀವಿ ಅನ್ನೋಂಥದ್ದು. ಹಾಗಾಗಿ.
afzalpur ತಾಲೂಕಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಕಾರಣ ಏನಂತ ಕೇಳಿದ್ರೆ, ಇವತ್ತು ಇದುವರೆಗೆ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರು ಕಬ್ಬಿನ ವಿಷಯ ಒಂದು ಹೊರತುಪಡಿಸಿ ಎಲ್ಲ ವಿಷಯವನ್ನು ಮಾತನಾಡಿದ್ದಾರೆ. ಇವತ್ತು afzalpur ತಾಲೂಕಿನಲ್ಲಿ 2 ಕಾರ್ಖಾನೆಗಳು ಇವತ್ತು ಕಬ್ಬನ್ನು ನುರಿಸುವ ಕಾರ್ಯದಲ್ಲಿ ತೊಡಗಿವೆ. ಇವತ್ತು 2700 ರೂಪಾಯಿ ಒಂದು ಕಬ್ಬಿನ ರೇಟನ್ನು ಕೊಟ್ಟು ಈಗಾಗಲೇ ಒಂದು ಕಂತನ್ನು ಹಾಕಿದ್ದಾರೆ 2700 ರೂಪಾಯಿ ಹಿಡಿದು. ಆದರೆ ನಾವು ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ಇವತ್ತು ಪಂಜಾಬ ಮತ್ತು ಹರಿಯಾಣದಲ್ಲಿ ಹಾಗೆ SAP ಆಧಾರದಲ್ಲಿ 900 ರೂಪಾಯಿ ಕೊಟ್ಟು ಅಲ್ಲಿನ ರೈತರಿಗೆ ಒಂದು ಬದುಕು ಹಸನು ಮಾಡ್ತಾ ಇದ್ದಾರೆ. ಆ ರೀತಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. SAP ಆಧಾರದಲ್ಲಿ ನೀವು 500 ರೂಪಾಯಿ ಆದರೂ ನಮ್ಮ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವೊಂದು ವಿನಂತಿ ಏನು ಮಾಡ್ಕೊಳ್ತಾ ಇದ್ದೀವಿ ಅಂತ ಕೇಳಿದ್ರೆ, ಬರೀ 5 ಗ್ಯಾರಂಟಿ ಕೊಟ್ಟರೆ ರಾಜ್ಯ ಅಭಿವೃದ್ಧಿ ಆಗಲ್ಲ. ರೈತರ ನೆರವಿಗೆ ಬಂದ್ರೆ ಇವತ್ತು ಕೃಷಿ ಆದಾಯ ಏನಾದರೂ ಹೆಚ್ಚಾದ್ರೆ ರಾಜ್ಯ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅದ. ಇವತ್ತು ಕೇಂದ್ರ ಸರ್ಕಾರ ಅವತ್ತು 2014ರಲ್ಲಿ ಒಂದು ನರೇಂದ್ರ ಮೋದಿ ಸರ್ಕಾರ ಒಂದು ಏನು ಘೋಷಣೆ ಮಾಡ್ತದೆ ಕೇಳಿದ್ರೆ, ರೈತರ ಆದಾಯವನ್ನು ನಾನು ದ್ವಿಗುಣ ಮಾಡ್ತೀನಿ ಅಂತ ಹೇಳಿ ಅವತ್ತು ಕೇಂದ್ರ ಸರ್ಕಾರ ಘೋಷಣೆ ಮಾಡಿ, ನಾ ಬರೀ ಘೋಷಣೆ ಮಾಡ್ತಾ ಇಲ್ಲ, ನಾನು ಶಪಥ ಮಾಡ್ತೀನಿ ಅಂತ ಹೇಳಿ ನರೇಂದ್ರ ಮೋದಿಯವರು ಅವತ್ತು ಆ ಒಂದು ಪ್ರಣಾಳಿಕೆಯಲ್ಲಿ ಅದೊಂದು ಬರೆದಿಟ್ಟರು. ಆದರೆ ಅದು ಯಾವುದೂ ಕೂಡ ಕೇಂದ್ರ ಸರ್ಕಾರ ಕೂಡ ಜಾರಿಗೆ ಮಾಡಲಿಲ್ಲ. ಇವತ್ತು ಅದೇ ಕೇಂದ್ರ ಸರ್ಕಾರದ ವಿರುದ್ಧ MSP ಜಾರಿ ಮಾಡಿ ಅಂತ ಹೇಳಿ ಇವತ್ತು ಒಬ್ಬ ರೈತ ಜುಲೈ ಲವ್ ಅನ್ನುವಂಥ ಒಬ್ಬ ರೈತ ಇವತ್ತು ಉಪವಾಸ ಸುಮಾರು 30 ದಿನಗಳಿಂದ ಉಪವಾಸ ಮಾಡಿ ಇವತ್ತು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಇವತ್ತು ಕೇಂದ್ರ ಸರ್ಕಾರ ಕೂಡ ರೈತರಿಗೆ ಏನಾದರೂ ನೆರವಿಗೆ ಬಂದರೆ ಇವತ್ತು ರೈತರ ಆದಾಯ ಸ್ವಲ್ಪ ಜಾಸ್ತಿ ಆಗ್ತದೆ, ರೈತರ ಬದುಕು ಹಸನ ಆಗ್ತದೆ. ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂತ ಕೇಳಿದ್ರೆ, ಬರೀ ಗ್ಯಾರಂಟಿ ಕೊಡೋದ್ರ ಮುಖಾಂತರ ರೈತ ದೇಶ ಅಭಿವೃದ್ಧಿ ಆಗಲ್ಲ. ನೀವು ರೈತರ ಆದಾಯ ಏನಾದರೂ ದ್ವಿಗುಣ ಮಾಡಿದ್ರೆ ಮತ್ತು ಈ ದೇಶ ಅಭಿವೃದ್ಧಿ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಯಾಕಂತ ಕೇಳಿದ್ರೆ, ಈ ದೇಶ ಕೃಷಿ ಪ್ರಧಾನವಾಗಿರುವಂಥ ದೇಶ ಆಗಿರುವುದರಿಂದ ಕೃಷಿಗೆ ಏನಾದರೂ ನೀವು ಒತ್ತು ಕೊಟ್ಟರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೃಷಿಗೆ ನೀವು ಏನಾದರೂ ಒತ್ತು ಕೊಟ್ಟರೆ ಈ ದೇಶ ಮುನ್ನಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಸೆಕ್ರೆಟರಿ ಗುರಣ್ಣ ಚಾಮಕೋಟೆ.